Guys, welcome back to Manjula p s youtube channel. Manjula p s youtube channel ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ಬೇಗ ಒಂದು ಕೇರ್ ಚಾನಲ್ ಬರೀ. ಇವತ್ತಿನ ದಿನ ಇವಾಗ ಸ್ಟಾರ್ಟ್ ಮಾಡೋಣಂತ, ಹ್ಯಾಪಿ ದೀಪಾವಳಿ ಹೇಳ್ಕೊಂತ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತೀನಿ ಅಂತ ಬರ್ರಿ. ಇವತ್ತು ಏನಿಲ್ಲ, ನಿನ್ನ ದೀಪಾವಳಿ ಸೆಲೆಬ್ರೇಷನ್ ಮಾಡಿದ್ವಿ. ಇವತ್ತು ಲೈಟ್ ಆಗಿರ್ತೈತಿ, ಅಷ್ಟೇನು ಗ್ರ್ಯಾಂಡಾಗಿ ಮಾಡೋಂಗಿಲ್ಲ. ಈಗ ಲಕ್ಷ್ಮೀ ಪೂಜೆ ಮಾಡಿದ್ದೆಲ್ಲ ಲಕ್ಷ್ಮೀನ ಇಳಿಸ್ಬೇಕು. ನಾನು ಇನ್ನೂ ಲಕ್ಷ್ಮೀನ ಇಳಿಸಿಲ್ಲ. ಎಲ್ಲರಿಗೂ ಒಂದು ಸೆಕೆಂಡ್ ಹ್ಯಾಪಿ ದೀಪಾವಳಿ. ಬರೀ ಇದು ಲಕ್ಷ್ಮೀನ ಒಂದು ಸ್ವಲ್ಪ ಪೂಜೆ ಮಾಡಿ ಲಕ್ಷ್ಮಿ ಇಳಿಸ್ತೀನಿ. ಆಮೇಲೆ ಇವತ್ತು ನಾವು ನಮ್ಮ ಕಡೆ ಇಲ್ಲ ಪಾಂಡ್ರಂಗ ಇಡ್ತಾರಲ್ರಿ, ತೋರಿಸ್ತೀನಿ ತಡೀರಿ ಅವ್ನು ಹೆಂಗದಾವ ಅಂತೇಳಿ. ನಿಮ್ಮ ಸೈಡನ್ನು ಇಡ್ತೀರಿನೇ ಇಲ್ಲ ಅಂತೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದಂತ ಮರಿಬೇಡ್ರಿ. ನೋಡ್ರಿ, ಎಲ್ಲಾರ ಬಾಕುಲ್ದಾಗೂ ಇರ್ತಾವ್ರಿ, ಇಲ್ಲಿ ಇದಾವ್ರಿ. ಬರ್ರಿ, ಎಲ್ಲರೂ ಇಟ್ಟಿರ್ತಾರೆ ಇವತ್ತು ಪಾಂಡುರಂಗನ ಹಬ್ಬ. ಬರ್ರಿ, ಇವಾಗ ಅಂಗಡಿ ಪೂಜೆ ಮಾಡೋರು ಅಂಗಡಿ ಪೂಜೆ ಮಾಡ್ತಿರ್ತಾರೆ, ಮನೆ ಪೂಜೆ ಮಾಡೋರು ಆಲ್ಮೋಸ್ಟ್ ಇಲ್ಲ ನಿನ್ನೆ ಮುಗಿಸ್ಕೊಂಡು ಬಿಟ್ಟಿರ್ತಾರೆ. ಬರೀ ಈಗ ಲಕ್ಷ್ಮೀನಿಲ್ಲ ತೆಗಿಯೋಣಂತ ನೋಡ್ರಿ. ಇನ್ನೊಮ್ಮೆ ನಮ್ಮ ಲಕ್ಷ್ಮಿ ನೋಡ್ಕೊಂಬಿಡ್ರಿ ಹೆಂಗಾಗಿತ್ತು ಅಂತೇಳಿ. ಸೀರೆ ಹೇಳಿದ್ನಲ್ರಿ, ಇದೇ ಸೀರೆ ಹೆಂಗೈತೆ ಅಂತ ತಳ ಕಮೆಂಟ್ ಬಾಕ್ಸ್ ಒಳಗೂ ಕಮೆಂಟ್ ಮಾಡಿರಿ. ಬರೀ ಇವಾಗ ಅವನ್ನೆಲ್ಲ ದೇವ್ರು ತೆಗಿತೀನಿ, ದೇವ್ರು ತೆಗೆದು ಸಿಗ್ತೀನಂತೆ. ಬರೀ ದೀಪ ಹಚ್ಚಿ ದೇವ್ರು ಇಳಿಸ್ತೀನಂತ. ಮಮ್ಮಿ ಓ ಸೌಂಡ್ ಮಾಡಿಸಪ್ಪ ನಿಮ್ಮ. ಸಿರಿ ಹೆಂಗೆ ಉಡ್ಸಿದೆ ಅಂತೇಳಿ ಇನ್ನು ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ಸಿರಿ ಉಡ್ಸಿ ಚಂದ ಆಗೈತಿಲ್ಲ ಅಂತೇಳಿ.
ನೀವು ಅನ್ಕೋಬಹುದು ನಮ್ಮ ಮನೆಯೊಳಗೆ ಯಾಕೆ ಗಂಟಿ ಬಾರ್ಸೋಂಗಿಲ್ಲ ಅಂತೇಳಿ. ನಮ್ಮ ಮನೆಯೊಳಗೆ ಗಂಟಿ ಬಾರ್ಸೋ ಪದ್ಧತಿ ಇಲ್ರಿ, ಅದ್ರ ಸಂಬಂಧ ನಾವು ಗಂಟಿ ಬಾರ್ಸೋಲ್ಲ. ಬದಿ ಒಂದೊಂದು ತೆಗಿಯೋಣ.
ಎಲ್ಲ ತೆಗೆದೆ ನಾನು ನೋಡ್ರಿ.
ನೀ ಮಾಡಿದ್ಯಾಮ ಯಾರು ಮಾಡತ್ತಾರ?
ಮತ್ತು ಖಾಲಿ ಖಾಲಿ ಜಾಗ ಈಕಿನ ಜಳಕ ಮಾಡಿಲ್ಲ, ಅಮ್ಮ ಮಾಡತ್ತಾರ.
ಮಾ ಇನ್ನೊಂದಿಟ್ಟು ಕಾಯ್ಬೇಕು.
ನಂದು ಮಮ್ಮಿ ಜಳಕ ಐತೆ. ಆಮೇಲೆ ಇವತ್ತು ಬರ್ಬನ್ ಬರ್ಮಪ್ಪನ ಪೂಜೆ ಮಾಡ್ಬೇಕು. ಅದಕ್ಕೆ ಮಮ್ಮಿ ಅಡುಗೆ ಮಾಡತ್ತಾರ. ಮಮ್ಮಿ ಮತ್ತೇನು ಮಾಡತ್ತಿ ಇವತ್ತು?
ಹ್ಞೂ, ಇಷ್ಟ ಸಿಂಪಲ್ ಅಡಿಗೆ ಶಾವ್ಗೆ ಪಾಯಸ, ಬದ್ನಿಕಾಯಿ ಪಲ್ಯ,
ಏನು ಅಡುಗೆ ಮಾಡತ್ತಿ? ಹ್ಞೂ ಹ್ಞೂ
ಮೆಣಸಿನ ಕಡಬ ಮಾಡ್ಬೇಕು, ರೈಸ್.
ಹ್ಞೂ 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 ಬರೀ ಇವಾಗ ಬರೀ ಇವತ್ತು ಬರೋ ಪೂಜೆ ಇರ್ತೈತಿ, ಅದನ್ನಷ್ಟು ಮಾಡೋಣಂತೆ. ಈಗ ಏನು ಮಾಡಿಲ್ಲ, ಫಸ್ಟ್ ನಾಷ್ಟ ಮಾಡೋಣಂತ ಬರ್ರಿ. ಬರ್ರಿ ಇಲ್ಲಿ ಬರ್ಮಪ್ಪನ ಅಂದೆಲ್ಲ ಪೂಜೆ ಮಾಡತ್ತಾರೆ, ಅಮ್ಮನ ಮಾಡತ್ತಾರೆ.
ಊದಿನ ಹಚ್ಚಿಲ್ಲ ಅವ.
ಹ್ಞೂ
ಭರಮಪ್ಪ ದೇವ್ರು ನೋಡ್ರಿ ನಮ್ಮ ಮನ್ಯಾಂದು.
ಹ್ಞೂ ಈ ದೇವ್ರಿಗೆ ರೀ ಏರಿಟ್ಟಿರ್ತಾರಲ್ರಿ, ಇದನ್ನ ನಮ್ಮ ಅಣ್ಣ ಊಟ ಮಾಡ್ತಾನೆ ರೀ.
ಭರಮಪ್ಪ ಅನ್ನೋ ಗೊತ್ತಾಗ್ಬಿಡ್ತೈತಿ.
ಭರಮಪ್ಪ ದೇವ್ರ ಗೆಜ್ಜೆ ಗೆಜ್ಜೆ ಸಪ್ಪಳ ಏನೋ ಆಗ್ಬಾರ್ದಂತ ನಾವೆಲ್ಲರೂ ಕದ ಹಾಕಿ ಹೊರಗೆ ಹೋಗ್ತೇವಿ. ನಮ್ಮ ಅಣ್ಣ ಅಷ್ಟೇ ಕುಂತು ಊಟ ಮಾಡ್ತಾನಂತ. ಅಮ್ಮ ಇಲ್ಲಿ ಪೂಜೆ ಮಾಡತ್ತಾರ ಅದನ್ನ. ನೋಡ್ರಿ, ಅದು ಬೆಳ್ಳಿ ಮುಖ ರೀ, ಬೆಳ್ಳಿ ದೇವ್ರಿಟ್ಟ ಪೂಜೆ ಮಾಡ್ತಾರೆ. ಬರೀ ಅವ್ರು ಮಾಡಲಿ. ಮಮ್ಮಿ ಏನು ಮಾಡತ್ತಾರ? ಮಮ್ಮಿ ಏನು ಮಾಡತ್ತಿ?
ರೆಡಿ ಮಾಡತ್ತ.
ಇಡೀ ಮಾಡತ್ತಿ? ಮುಗೀತನ ಆಯ್ತು ಇನ್ನು?
ಮುಗೀತು ಮುಗೀತು.
ಹ್ಞೂ ಏನು ಮಾಡಿ ಸ್ವಲ್ಪ ಸ್ವಲ್ಪ ಮಾಡ್ಯಾರ್ರಿ. ನಿನ್ನಿತ್ತು ಇಲ್ಲ ಅಡುಗೆ ಹಂಗೆ ಉಳ್ದೈತಿ. ಪೂರಿ ಮಾಡ್ಯಾರ. ಆತಾ ಪೂಜೆ ಅಷ್ಟ ನಿಂಗೆ?
ಹ್ಞೂ.
ಬರ್ರಿ ನಾನು ತೋರಿಸ್ತೀನಿ ಬರ್ರಿ. ಇಷ್ಟು ಮಾಡತ್ತಾರ, ಮಾಡಲಿ. ಆಮೇಲೆ ನಾವು ಇಲ್ಲಿನೂ ಇಟ್ಟಿರ್ತೇವೆ ನೋಡ್ರಿ. ಇಲ್ಲಿನೂ ಇದಕ್ಕೂ ಇದೇನು ಹಾಂ ಪಾಂಡುರಂಗಗೂ ನೈವೇದ್ಯ ಇಟ್ಟಾರ. ಆಮೇಲೆ ಜಗಲಿ ಪೂಜೆನೂ ಆಗೈತಿ. ಬರೀ ನಾವು ಕುಂದ್ರೂ ಹೊರಗೆ ಅವ್ರು ಊಟ ಮಾಡಿ ಪೂಜೆ ಮಾಡಿ ಬರ್ರಿ.
Three hours later.
ಉಪವಾಸ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡಿದ್ದು ಕಂಟಿನ್ಯೂ ಮಾಡಲಿಲ್ಲ. ದೀಪ ಗೀಪ ಹಚ್ಚಿದ್ವಿ. ಇನ್ನೂ ಬರಮ್ ದೇವ್ರಂತೂ ಒಂದು ಸ್ವಲ್ಪ ಹಚ್ಚಿ ಇಲ್ಲಿ ಹಚ್ಚಿದೆ. ಆಮೇಲೆ ಪಾಂಡುರಂಗನ ಇಟ್ಟಿದ್ವಲ್ಲ ಅದನ್ನ ತೆಗ್ದ್ವಿ ರೀ. ಅದನ್ನು ತೋರ್ಸೋಕ್ಕಾಗಲಿಲ್ಲ. ಈಗ ಚಹಾ ಮಾಡತ್ತೀನಿ ಬರ್ರಿ. ಪಾಂಡುರಂಗನ ತೆಗೆದಿದ್ನೆಲ್ಲ ತೋರಿಸ್ಲಿಲ್ಲ, ತೋರಿಸ್ತೇನಂತ. ಯಾರ್ಯಾರ ಸೈಡ್ ಈ ಥರ ಮಾಡ್ತೀರ ಅಂತ ಹೇಳ್ತಾಳೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ನಮ್ಮ ಕಡೆ ಎಲ್ಲ ಈ ಥರ ಮಾಡ್ತಾರೆ. ಅಲ್ಲಿ ಮ್ಯಾಲೆ ಇಟ್ಟೆ ನೋಡ್ರಿ. ಬರ್ರಿ, ಇವ್ರು ಇನ್ನೂ ತೆಗ್ದಿಲ್ಲ ಅನ್ಸುತ್ತೆ, ತೆಗ್ದಿಲ್ಲ ರೀ ಅವ್ರಿನ್ನೂ. ನಾವು ತೆಗ್ದೇವಿ ಆಲ್ಮೋಸ್ಟ್. ಅಲ್ಲಿ ನೋಡಿ ಕಾಣಿಸತ್ತಿಲ್ಲ. ಆಲ್ಮೋಸ್ಟ್ ಎಲ್ಲರೂ ತೆಗ್ದಾರ, ನಾವಿನ್ನೂ ತೆಗ್ದಿಲ್ಲ. ಏ ನಾವು ಸಾರಿ, ನಾವು ತೆಗ್ದೇವ್ರಿ. ಬರ್ರಿ ಇವಾಗ ಏನು ಅಂತೇಳಿ ಇನ್ಮೇಲೆ ಏನು ಹಾಕಿದ ನೋಡೋಣಂತ. ಚಹಾ ಕುಡಿಬೇಕು ಈಗ. ಜಸ್ಟ್ ಚಹಾ ಕುಡಿಯತ್ತೀನಿ ಸ್ವಲ್ಪ ನಾನು. ಬರೀ ಚಹಾ ಕುಡಿ ಅಂತ. ಚಹಾ ಕುಡಿದು ಮತ್ತೆ ಏನು ಮಾಡೋದಂತ ನೋಡೋಣಂತ. ದೀಪಾವಳಿ ಮಾಡಿದ್ವಲ್ಲ, ಇನ್ನೂ ಚುಚ್ಚುರು ಬತ್ತಿ ಹರ್ಸಿದ್ವು, ಈಕೆ ಹರ್ಸಾತಾಳ. ಬರೀ ನಾನು ಒಂದು ಸ್ವಲ್ಪ ಹಚ್ತೇನೆ. ನಿನ್ನೆ ಭಾಳ ಉಳ್ದಿದ್ರಿ ಅದು. ಬಲೇ.
ಹ್ಮ್ ಮಾಡಿಂಗ.
ಏಯ್
ಏ ಏ ಮೇಲಕ್ಕಲೇ. ಡಿಂಗ್ ಡಿಂಗ್ ಡಿಂಗ್.
ಏಯ್, ನನ್ ಮೇಲೆ ಹಾಕ್ತೀನ.
ಲೇ ನೀನ್ ನೋಡಿಲ್ಲ, ದೂರ ಇಡಿ. ಇನ್ನೂ ಒಂದ್ ಸ್ವಲ್ಪ ಅದಾವ್ರಿ, ಹಾರ್ಸೋದಿಲ್ಲ, ಭಾಳ ಟಬ್ ಟಬ್ ಅನ್ನತ್ತಾವ ಇಲ್ಲೆಲ್ಲ. ಮೊದ್ಲ ಮನಿ ಒಂದೊಂದು ಕಡೆ ಅದಾವ, ಅಂದ್ರ ಹತ್ತತ್ರ ಅದಾವ, ಬೇಡ ಯಾರಿಗೂ ಪ್ರಾಬ್ಲಮ್ ಮಾಡೋದಂತೇಳಿ ನೋಡ್ರಿ. ಬರ್ರಿ, ಬೇಡ ಇಲ್ಲ ಅಷ್ಟ ಆರಿಸಿ ಹೋಗ್ಬಿಡೋಣ, ಒಂದ್ ಸ್ವಲ್ಪ ಆರ್ಸೋಣ ಬರ್ರಿ. ಸಣ್ಣ ಹುಡುಗಿಗಳು ನೋಡ್ರಿ ಈಕಿ. ಏ ಸೂರ್ ದೂರ ಸರಿ. ಡಾಮ್ರೇಟ ಹೆಂಗ ಮಾಡ್ತಾರಲ್ರಿ, ಯಾರ ಡಾಮ್ರೇಟ ಮಾಡೋರಿದ್ರಿ ಅದ್ರಾಗ ಸೇರ್ಸೋಣಂತಿಕಿನ್ನೂ ಹೋಗ್ಬೇಕೇನ್.
ಹಾ, ಇದು ನೋಡಿದ್ರೆ ವೇದ ಪೂರ್ಣ.
ಈ ನಮ್ ಪರಿಸರ ಹಾನಿ ಮಾಡತ್ತಾಳ ನೋಡ್ರಿ. ನಂಗೆ ನಿನ್ನೆ ಎಷ್ಟು ಭಾಷಣ ಬಿಗಿದ್ಲ, ಈಗ ಈಕಿ ಪರಿಸರ ಹಾನಿ ಮಾಡತ್ತಾಳ ನೋಡ್ರಿ.
ಗಂಟೆ ಮಾಡಿದ್ಯಲ್ಲ
ಹೇಳ್ರಿ ಇಲ್ಲೇ ಕಮೆಂಟ್ ಒಳಗೆ ಉಗಿರಿಕಿಗ ಒಂದ್ ಸ್ವಲ್ಪ ಚಂದಂಗ.
ನೋಡಿ, ಹಿಂಗ ಮಾಡ್ಬೇಕು.
ಈಕಿಗ್ ಮಸ್ತಾಗ ಮಸ್ತಾಗ ಉಗಿರಿಕಿನ ಚಂದಂಗ ಉಗಿರಿಕಿಗ, ಹೆಂಗಂದ್ರ ಮಾನಸಿಕ ಆಗಿರ್ಬೇಕಿಕಿ, ಹಂಗ ಉಗಿರಿ ಮರಿ. ಮಸ್ತ್ ಕಮೆಂಟ್ ಮಾಡ್ರಿ ಆಕಿ. ನಂಗೆ ನೀನ್ ಇಷ್ಟು ಪುರಾಣ ಓದಿದ್ಲ, ಈಗ ತಾನ ಮಾಡತ್ತ. ಏನದ ಕುಂಬಳಕಾಯಿ ಅಲ್ಲ ತಿನ್ನೋದು ಬದ್ನಿ ಏನು
ಅನ್ನಶಾಸ್ತ್ರ ತಿನ್ನೋದ್ ಬದ್ನಿಕಾಯಿ.
ಅಲ್ಲ, ಹೇಳೋದು ವೇದಾಂತ, ತಿನ್ನೋದು ಬದ್ನಿಕಾಯಿ ಆಯ್ತು ನೋಡ್ರಿ ಈಕಿನ.
ಇಲ್ಲ, ಅವ್ರು ನೋಡೋ ಬದ್ಲಿ ನೀನು ನೋಡ್ಬೇಕು. ಹಂಗೆ ಅಂದ್ರೆ
ಇಬ್ರು ಏನೇನು ಡಿಸ್ಕಸ್ ಮಾಡ್ಕೊಂತ ಮಾಡತ್ತಾರ ನೋಡ್ರಿ ಅವ್ರು.
ಇಲ್ಲ ಇಲ್ಲ, ಹಂಗಲ್ಲ, ಅವ್ರ ಹಂಗಲ್ಲ, ಅವ್ರ ಫುಲ್ ಬಿಟ್ಕೊಡಂಗಿಲ್ಲ. ನಮಗ್ ಫುಲ್ ಅಷ್ಟ್ ಬರಂಗಿಲ್ಲ ಇನ್ನು.
ಹಾಂ, ಭಾಳ
ಅವ್ರ ಅವ್ರ ಏನ್ ಮಾಡ್ತಾರಲ್ಲ, ಕಲಿತಾರಲ್ಲ, ಅದೆಲ್ಲ ನನ್ ಅವ್ರ ಏನ್ ಚೆಕ್ ಮಾಡ್ತಿರ್ತಾರಲ್ಲ, ಹಾ, ನಾನ್ ನೋಡ್ಕೋಬೇಕು, ನೋಡ್ಕೊಂಡ್ ಕಲ್ಕೋಬೇಕು.
ಹಾಂ, ಪೇಷಂಟ್ ಅವ ನೋಡುವಾಗ ನೀನು ನೋಡ್ಕೋಬೇಕು, ನೀವು ಅಲ್ಲೇ ಇರಬೇಕು.
ಅದಕ್ಕಂತ ಲಾಸ್ಟಿಗೆ ಇರ್ತೈತಲ್ಲ, ಬರೀ ಹಾಸ್ಪಿಟಲ್ಗೆ ಇರ್ತೈತಿ ನಮ್ದು.
ಹ್ಞೂ ಹ್ಞೂ
ಅದು ಈಗ ಕಲ್ಕೊಂತ ಹೋದ್ರೆ ಈಸಿ ಆಗ್ತೈತೆ ಅಂತ.
ಎಲ್ಲ ಚಲೋ ನೋಡ್ಕೊಂಡು ಚಲೋ. ಹ್ಞೂ, ನಿಂದು ಪ್ರೈವೇಟ್ ದವಾಖಾನ್ಯಾಗ ಹಂಗೆ ಎಂಟು ದಿವಸ ಟ್ರೈನಿಂಗ್ ಇರೋಂಗಿಲ್ಲಲ್ಲ ಅದು.
ನಾ ಮುಂದ್ ಹೋದ್ರ ನಾ ರೊಕ್ಕ ಕೊಟ್ಟು
ಮೆಹಂದಿ ಯಾರ ತೆಗಿಸ್ಕೊಳ್ಳೋರಿದ್ರಕಿ ಕಾಂಟ್ಯಾಕ್ಟ್ ಮಾಡ್ರಿ. ತೆಗ್ಯಾಕ ಹೋಕ್ಕಿನ್ಲೇ?
ಏ ಹೋಗೋಣ.
ಓಕೆ, ಫ್ರೀ ತೆಗಿತಾಳ ಪೇಷಂಟ್ಗ.
ಫ್ರೀ ಫ್ರೀ ತೆಗಿತೇನೆ.
ಉಚಿತವ ಅಲ್ಲ, ಉಚಿತ ಉಚಿತ ಉಚಿತ
ಪೇಷಂಟ್ಗ ತೆಗಿತೇನೆ, ಟ್ರೀಟ್ ಮಾಡ್ಲೇ ಪೇಷಂಟ್ ತಗೋ ತೆಗಿಬೇಕು.
ಪೇಷಂಟ್ಗೆ ಅಲ್ಲಿ ಪೇಶ್ ಇದು ಮೆಹಂದಿ ಉಳ್ಕಿದ್ರ ಫ್ರೀ ತೆಗಿತಿ, ಪೇಷಂಟ್ಗೆ ಹೆಂಗೆ ನೋಡ್ಕೊಂತಿ?
ಅಲ್ಲ, ಉಚಿತವಾಗಿ.
ಉಚಿತವಾಗಿ Free treatment.
ಫ್ರೀ. ಜನಸೇವೆ ಜನಾರ್ದನ ಸೇವೆ.
ವಾ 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 ವಾ. ಮತ್ತೆ ನೆಕ್ಸ್ಟ್ ಡೈಲಾಗ್.
ಎಲ್ಲ ಖರೆ ಫ್ರೀ ಆಗಿ ನೋಡ್ತೇನೆ.
ಹೆಂಗೆ ಗೊತ್ತ, ನಾವು ಎಷ್ಟು ಇನ್ವೆಸ್ಟ್ ಮಾಡಿ ಅಂದ್ರೆ ಏನಾರು ಒಂದು ಕಲ್ತೇವಂದ್ರೆ ಅದ್ರಲಿಂತ್ರ ಲಾಭ ಇರ್ಬೇಕು. ಯಾವುದನ್ನು ಫ್ರೀ ಮಾಡಬಾರ್ದು. ಜನ ಯಾವಾಗ ನಾವು ಫ್ರೀ ಕೊಡ್ತೇವೆ ನೋಡು, ಅವಾಗ ಭಾಳ ಕೇರ್ಲೆಸ್ ಮಾಡ್ತಾರೆ.
ಹೌದಲ್ಲ,
ಜನಕ್ಕೆ ಯಾವಾಗಲೂ ಫ್ರೀ ಕೊಡಬಾರ್ದು ನಾವು ಏನಾದರೂ. ನೀವು ತಿಳ್ಕೊರಿ ಜನಕ್ಕೆ.
ಡಿಸ್ಕೌಂಟ್ ಡಿಸ್ಕೌಂಟ್
ಡಿ ಅಲ್ಲಮ್ಮ, ನಾವು ಫ್ರೀ ಹೆಂಗೆ ಕೊಡ್ತೇವೆ ನೋಡಿ, ಜನ ಅವಾಗ ಹಂಗೆ ಇದು ಮಿಸ್ಯೂಸ್ ಮಾಡ್ಕೊತಾರೆ ಯಾರಿಗೂ.
ಕರೆ.
ಎಲ್ಲ ಇರಂಗಿಲ್ಲ ಅಲ್ಲ ಸುಲಭವಾಗಿ ಇದ್ರೆ ಫ್ರೀ ಇದ್ರೆ
ಹ್ಞೂ ಹ್ಞೂ ಕಲಿಯೋ ಮುಂದೆ ನಾವು ಎಷ್ಟು ಕೊಂಡು ಲಕ್ಷ ಲಕ್ಷ ಕೊಟ್ಟು ಹಿಂಗೆ ಡಾಕ್ಟ್ರ್ ಅಂದ್ರೆ ಸುಮ್ಮನೆ ಕಷ್ಟಪಟ್ಟಿರ್ತೇವೆ.
ಕಷ್ಟಪಟ್ಟಿರ್ತೀವಿ.
ಆಮೇಲೆ ಎಷ್ಟೋ ಎಷ್ಟೋ ಲಕ್ಷ ಕೊಟ್ಟು ಕಲ್ತಿರ್ತೇವೆ. ಈಗ ಮತ್ತು ಪೇಷಂಟ್ ಫ್ರೀ ನೋಡಿದ್ರೆ ಅವರು ನಮ್ಮ ಕಡೆಯಿಂದ ಲಾಭ ತಗೋಕ್ಕಿಂತ ಜಾಸ್ತಿ ನಮ್ಗೆ ಮಾತಾಡೋದು ಆಕೈತಿ. ಸೊ ಯಾರಿಗೂ ಫ್ರೀ ನೋಡ್ಕೋಬಾರ್ದು. ಏನಾರು ಮಾಡತ್ತೀರ ಅಂದ್ರೆ ಯಾರಿಗೂ ಫ್ರೀ ತೊಗೋಕ್ ಹೋಗ್ಬೇಡ್ರಿ, ಫ್ರೀ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ದು ಎಫರ್ಟ್ ಭಾಳ ಇರ್ತೈತಿ ಅದ್ರೊಳಗೆ. ಜನಕ್ಕೆ ನಾವು ಯಾವಾಗ ಫ್ರೀ ಕೊಡ್ತೇವಲ್ರಿ, ಅವಾಗ ಭಾಳ ಮಿಸ್ಯೂಸ್ ಮಾಡ್ಕೊತಾರೆ. ಆಮೇಲೆ ನಮ್ಮ ಕಡೆ ಏನೋ ಪ್ರಾಬ್ಲಮ್ ಐತಂತ ಅನ್ಕೊಂತಾರೆ, ಅಂದ್ರೆ ನಾವೇನೋ ಚಂದಂಗೆ ಕಲ್ತಿಲ್ಲ ಅಂತ ಅನ್ಕೊಂತಾರೆ. ಏನಾರು ಒಂದು ಹೆಸರು ಇಡ್ತಾರೆ ಜನ. ಅದ್ರ ಸಂಬಂಧ ಯಾವತ್ತೂ ಏನು ಮಾಡಿದ್ರು ಫ್ರೀ ಮಾಡಕ್ಕೆ ಹೋಗ್ಬೇಡ್ರಿ. ಒಳಗಿನವ್ರು ಇರಲಿ, ಹೊರಗಿನವ್ರು ಇರಲಿ, ನಿಮ್ಮ ಎಫರ್ಟಿಗೆ ನಿಮ್ದು ಬೇಕು ನಿಮ್ಗೆ ಲಾಭ. ಆಮೇಲೆ ಇದೇ ರೀ, ಡಾಕ್ಟ್ರ್ ಓದಲಿ ಏನೋ ಓದಲಿ, ಇವಾಗಂತೂ ನಿಮ್ಗೆ ಗೊತ್ತೈತಿ ಎಷ್ಟೆಷ್ಟು ಇದು ತೊಗೊಂತಾರೆ ದುಡ್ಡು ಅಂತೇಳಿ.
ಇಲ್ಲ ಕಣ, ಈ ದಿನ ಬರೀ ನೋವು ಅವಮಾನ ಅನುಭವಿಸಿ ಅನುಭವಿಸಿ ಸಾಕಾಗೋಗಿತ್ತು.
ಫೀಸ್ ಅಂದರೂ ಎಷ್ಟೆಷ್ಟು ಲಕ್ಷ ಲಕ್ಷ ಕೊಟ್ಟು ಕಟ್ಟು ಕಲ್ತಿರ್ತೇವೆ.
ಈ ಮನ್ಸಿಗೆ ನಿರಾಳ ಆಯ್ತದೆ.
ಈಗ ಆಮೇಲೆ ಫ್ರೀ ಅಂದ್ರೆ ಆಗಂಗಿಲ್ಲ ಎಲ್ಲ. ಯಾವುದಕ್ಕಾದ್ರೂ ಬಂಡವಾಳ ಇರ್ಲಾರ್ದೆ ಏನು ಆಗೋದಿಲ್ಲ ಅನ್ನೋದು ನಿಮಗೂ ಗೊತ್ತೈತಿ. ಅದಕ್ಕೆ ಹೋದ್ರಿ ಚಂದಂಗೆ ಹೋದ್ರೆ ಅದ್ರಲ್ಲಿಂದ್ರ ಲಾಭ ತಗೋರಿ. ಬರ್ರಿ ಈಗ ನೋಡ್ರಿ, ಆಕಿ ಅಮ್ಮಗೆ ಮೆಹಂದಿ ತೆಗ್ಯಾತಾಳ. ಇನ್ನೂ ಐತೆ, ಮುಗೀತು.
ಒಂದ್ ಸ್ವಲ್ಪ ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಬಂದೈತಿ.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ತೆಗಿದ್ರು ಚಂದ ತೆಗ್ಸ ತೆಗ್ದಾಳ್ರಿ. ತೋರಿಸ್ಬೇ ತಡಿಯ, ತೋರಿಸ್ತಾ ಅಮ್ಮ.
ಹ್ಞೂ, ಅದೇ ತಡಿ, ಪೂರ್ತಿ ಅಲ್ಲಿ ತೋರಿಸ್ತಾರೆ.
ಏ ತೋರ್ಸಮ್ಮ. ಫಸ್ಟ್ ಹಾಂ ಫಸ್ಟ್ ಟೈಮ್ ತೆಗೆದ್ರು ಚಂದಂಗೆ ತೆಗ್ದಾಳ ನೋಡ್ರಿ, ಚಂದಾಗೈತಿ.
ಹ್ಞೂ, ಎಷ್ಟು ಚಂದ ಬಂದೈತಿ ನೋಡಿ.
ಫಸ್ಟ್ ಟೈಮ್ ತೆಗೆದ್ರು ಚಂದ ತೆಗ್ದಾಳ್ರಿ, ಇಷ್ಟ ಆಯ್ತು ನಂಗೆ.
ಗೊತ್ತ ಇದು ಚಂದ ಅಜ್ಜನ ಹೆಸರು ಬರ್ದೆ ನೋಡಿ.
ನೋಡ್ರಿ ಇಲ್ಲಿ ನಮ್ಮಮ್ಮ ಅಜ್ಜನ ಹೆಸರು ಬರ್ಕೊಂಡ.
ಎಸ್ ಶಂಕರಪ್ಪ ಬಸಪ್ಪ ಸವನೂರ್.
ಎಸ್ ಎಸ್ ಸೋನು
ಅವ್ರಿ ಇವ್ರ ಮನೆಯವ್ರು ಇರ್ರಿ, ಇವ್ರ ಮನೆಯವ್ರು ನೋಡ್ರಿ. ಅಮ್ಮ ಅಮ್ಮ ಅಜ್ಜನ ಎಷ್ಟು ಮಿಸ್ ಮಾಡ್ಕೊಂತಿ?
ಭಾಳ ಹಂಡ್ರೆಡ್ ಪರ್ಸೆಂಟ್.
ಭಾಳ ಮಿಸ್ ಮಾಡ್ಕೊಂತಿ. ಹ್ಞೂ
ಅಜ್ಜ ಹೆಂಗಿದ್ದ ಬೇ ನಿನ್ ಜೊತೆ?
ಹದಿನೆಂಟು ಸಾವಿರ ಪೆನ್ಷನ್ ಐತ ಅವಂದ.
ಹಾಂ, ಮತ್ತೆ ಪೆನ್ಷನ್ ತಿಂತಾಳ್ರಿ, ಅದಕ್ಕೆ ನೆನೆಸ್ತಾಳ್ರಿ ನಮ್ಮ ಅಜ್ಜನ. ಹ್ಞೂ ಅಲ್ಬೇ ನಿಂದ ಅಲ್ಲ, ನೀ ಅಜ್ಜನ ಜೊತೆ ಒಳ್ಳೆ ಕ್ಷಣ ಕಳೆದಿದ್ದೇಳ.
ಹೆಂಗಿದ್ದ ಬೇ ನಿನ್ ಜೊತೆ ಅಜ್ಜ?
ಅಜ್ಜ ಹೆಂಗಿದ್ದ?
ಭಾಳ
ಅಜ್ಜನ ಅಲ್ಲ, ಅಜ್ಜನ ಬಗ್ಗೆ ಏನಾರು ಹೇಳ್ಬೇಕಂದ್ರೆ ಏನು ಹೇಳ್ತಿ?
ಅಜ್ಜ ಭಾಳ ಚಲೋ ಇದ್ದ, ಒಂದು ಪೆಟ್ಟು ಹೊಡೆದಿಲ್ಲ ಅವ.
ಹಾಂ ಹಾಂ
ಹಾ, ಹೊಡ್ದಿಲ್ಲ.
ಶಾಂತ ಮನುಷ್ಯ.
ಹ್ಞೂ ಹೌದ್ರಿ. ಆಮೇಲೆ ನಿನ್ನ ಮಕ್ಕಳು ಶಾನ್ಯಾಗಕ್ಕೆ ಮೂರು ಮಂದಿ ಅಜ್ಜನ ಕಾರಣ ಇಲ್ಲ, ಸ್ಟ್ರಿಕ್ಟ್ ಇದ್ದಿದ್ದಕ್ಕೆ.
ಹಾ, ಎಲ್ಲಾರು ಶಾಣೆ ಅದಾರ. ನಮ್ಮ ಮಕ್ಕಳು ಶಾಣೆ ಅದಾರ, ಮೊಮ್ಮಕ್ಕಳು ಶಾಣೆ ಅದಾರ, ಎಲ್ಲಾರು ಶಾಣೆ ಅದಾರ.
ಹ್ಞೂ ಮಕ್ಕಳು ಶಾನೆ ಅದಾರ, ಎಲ್ಲರೂ ಶಾನೆ ಅದಾರ. ಅಮ್ಮ ಅಮ್ಮನ ಮೂಗು ನನ್ನ ಮೂಗು ಕರೆಕ್ಟ್ ಸೇಮ್ ಐತಿ ನೋಡಿ.
ಐತೆ.
ನನ್ನ ಮೂಗು ಚೂಪ್ ಐತಿ, ಅಮ್ಮನ ಮೂಗು ಚೂಪ್ ಐತಿ.
ಅಮ್ಮನ್ ಗಿಣಿ ಗಿಣಿ ಮೂಗ ಅಂತ ಅಲ್ಲ, ಗಿಣಿ ಮೂಗ.
ನಂದು ಗಿನಿ ಮೂಗು ಚೂ ಅಲ್ಲ ಅಮ್ಮ ಚೂಪ್ ಐತಿ ನೋಡಿ, ನಂದು ಮೂಗು ಚೂಪ್ ಐತಿ.
ಹ್ಮ್
ನಮ್ಮ ಮನ್ಯಾಗ ಎಲ್ಲಾರ್ದು ಮಣ್ಣು ಮೂಗು ಐತ್ರಿ. ಅದು ಅಕ್ಕಿಂದು ಅಕ್ಕಿಂದು ಹೆಂಗೆ ಚಪ್ಪಾಟಿ ಆಗೈತಿ ನೋಡ್ರಿ. ಅಕ್ಕಿನ ತೋರಿಸ್ತೀನಿ ಫಸ್ಟ್.
ಇಲ್ಲ ತೆಗಿ, ಡಿಲೀಟ್ ಮಾಡಿ.
ಡಿಲೀಟ್ ಮಾಡ್ತೀನಿ ತಗೋ, ತೋರ್ಸು.
ಅಯ್ಯಯ್ಯೋ, ದೂರ ಇತ್ತು.
ಏನಾಗಿತ್ತಮ್ಮ ಅಜ್ಜಾಗ?
ಕ್ಯಾನ್ಸರ್ ಅಂತಾರ, ಟಿ ಬಿ ಅಂತಾರ.
ಹ್ಞೂ
ಟಿಬಿ ಅಂದ್ರೆ ಅದೇ ರಕ್ತ ವಾಂತಿ ಮಾಡೋದು.
ಹಾಂ,
ಹ್ಞೂ
ಒಂದು ಬಾಟ್ಲಿ ರಕ್ತ ಈಗ ಹಚ್ಚಿದ್ರಿಲ್ಲ, ಬೆಳಿಗ್ಗೆ ಹಚ್ಚಿದ್ರೆ ರಾತ್ರಿ ಬರ್ತೀವಿ ಮತ್ತೆ ರಾತ್ರಿ ಹಚ್ಚಿದ್ರೆ ಬೆಳಿಗ್ಗೆ ಬರ್ತೀವಿ ಮತ್ತೆ.
ನಮ್ಮ ಅಜ್ಜನ ಸ್ಟೋರಿ ರೀ ಇದು.
ಎಲ್ಲದ ಕ್ಲಿನಿಕಲ್, ಸಿಟಿ ಕ್ಲಿನಿಕಲ್ ಜೋಶಿ ದವಾಖಾನೆ ಇತ್ತು, ಅಲ್ಲಷ್ಟು ಸಿಕ್ತಿತ್ತು.
ಬ್ಲಡ್
ಒಂದು ಹ್ಞೂ ಒಂದು ನೂರು ರೂಪಾಯ್ಗೆ ಒಂದು ಬಾಟ್ಲಿ.
ಯಾವ ಬ್ಲಡ್?
ಯಾವ್ದಿತ್ತೇನವ, ನಾನೇ ಹೋಗಿ ತರ್ಬೇಕು. ಹಿಂಗೆ ರಾತ್ರಿ ಒಂದು ಸಲ ಹೋಗಂದ್ರೆ ತರಾಕ ನಂಗೆ ಒಂದು ಸೊನ್ನೆ ಮಾಡಾತನ, ಬಾಯಿಲ್ ಬಾಯಿಲ್, ನೀನು ಹೋಗಬೇಡ, ಹುಡುಗನು ಕಳಿಸ್ಬೇಡ, ನೀ ಹೋಗಬೇಡ ಅಂದ. ಅವ್ರ ಆಜು ಬಾಜುನವ್ರು ಹೆಣ್ಮಕ್ಳಿದ್ರು, ಹಳ್ಳಿಯವ್ರು.
ಏನವ?
ಹಳ್ಳಿಯವ್ರು ಏನು ಹೇಳತ್ತಾರ, ಹಳ್ಳಿಯವ್ರು ಹೇಳತ್ತಾರ ನಂಗೆ, ಅಕ್ಕಾರ ಕೊಡ್ರಿ ರೊಕ್ಕ, ನಿಮ್ಮ ಮಗನ ಕಳಿಸ್ರಿ ತರ್ತೇವೆ ಅನ್ನತ್ತಾರ. ಎಂಟು ವರ್ಷದವ ಅಜ್ಜ ಬಾಯಿಲ್ ಬಾಯಿಲ್ ಅಂದ. ಯಾಕೆ ಯಾಕಂದೆ, ಹುಡುಗನ ಕಳ್ಸಕ್ಕೆ ಹೋಗಬೇಡ, ನೀನು ಹೋಗಬೇಡ, ರೊಕ್ಕ ಕಸ್ಕೊಂಡು ಹುಡುಗರು ಎಲ್ಲಾರು ಹೊರಗೆ ಚೆಲ್ಲಿ ಗಿಲ್ಲಾರ, ಬೆಳಿಗ್ಗೆ ತಂದು ಕೊಡ್ತೇನೆ ರೀ ಅಂದ್ನಿ ಅನ್ನತಾನ.
ಹ್ಞೂ
ಡಾಕ್ಟ್ರಿಗೆ ಹೇಳ್ದೆ, ಬೆಳಿಗ್ಗೆ ತಂದು ಕೊಡ್ತೇನೆ ರೀ ಅಂದ. ಆತು, ಬೆಳಿಗ್ಗೆ ತಂದು ಕೊಡು. ಬೆಳಿಗ್ಗೆ ಐದುವರೆ ಚಿಮ್ ಚಿಮ್ ಬೆಳಗಾತ ಆಟೋ ಮಾಡ್ಕೊಂಡು ಹೋಗಿನ, ಹೋಗಿ ತಂದು ಕೊಟ್ಟು.
ಹ್ಮ್.
ಯಾರೋ ಬೆಂಕಿ ಹಚ್ಚಿದ್ರು, ಕೊಡಬೇಡ ಅಂದ್ರಿ ಅಮ್ಮ, ಅದು ಸಣ್ಣ ಬೇಕಾದ್ರೆ ಕೊಡ್ತೇನಂತ
ಹೆಂಗೆ ಚಪ್ಪಟಾಗೈತೆ ನೋಡ್ರಿ ಮುಂಗಲ್ಲಿ.
ಅವಾಗ ಅವ್ರು ಸಣ್ಣ
ನೋಡ್ರಿ ಮೆಹಂದಿ ನಾನು ತಗೊಂಡೇನಿ, ಹೆಂಗಾಗೈತೆ ಅಂತ ಹೇಳ್ತಾಳೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನಿಮಗೂ ಏನಾರ ಮೆಹಂದಿ ತೆಗಿತಂದ್ರೆ ಡಿ ಎಮ್ ಮಾಡಿರಿ, ತೆಗೆದು ಕೊಡ್ತೇನಂತ. ಏನಾರ ಫಂಕ್ಷನ್ ಅದು ಇದ್ದಾಗ ಬರ್ರಿ. ಇದು ಹೆಂಗಾಗೈತೆ ಅಂತ ಹೇಳ್ರಿ. ಈಗ ಇನ್ನೊಂದು ಕೈಗೆ ಹಚ್ಚಿಸ್ಕೋಕ.
ಇದೊಂದು ತೋರಿಸ್
ಇದು ಅಮ್ಮನ ನೋಡ್ರಿ, ಇದು ಅಂಜು ಹಚ್ಚಾಳ, ಚಂದ ಆಗೈತಿ. ಫಸ್ಟ್ ಟೈಮ್ ಹಚ್ಚಿದ್ರು ಚಂದ ಹಚ್ಚಾಳ್ರಿ, ಚಂದ ಆಗೈತಿ ನೋಡ್ರಿ. ಇದನ್ನ ನಾ ಹಚ್ಕೊಂಡೇನಿ, ನಾ ಅವಾಗವಾಗ ಹಾಕೊಂತಿರ್ತೇನೆ ಮೆಹಂದಿ, ನಂಗೆ ಒಂದು ಸ್ವಲ್ಪ ರೂಢ ಐತಿ.
ಹೊರ್ಕ್ಯಾ ಕುಂದ್ರ ಹೋಗ ಜೋಲಿ ಹೊಡೆ.
ಹೆಂಗೆ ಆಗೈತೆ ಅಂತ ಹೇಳ್ರಿ. ಹಬ್ಬಕ್ಕಿನ ಮೆಹಂದಿ ತಗೊಂತಾರ್ರಿ ನಾವೆಲ್ಲ. ಹಬ್ಬ ಆತು, ಇವತ್ತು ದೀಪಾವಳಿ ಮುಗೀತ, ಅವಾಗ ಹಚ್ಕೊಂಡ್ವಿ. ಯಾಕಂದ್ರೆ ನಮ್ಗಿಬ್ರಿಗೂ ಟೈಮ್ ಇರಲಿಲ್ಲ, ಫುಲ್ ಬಿಸಿ ಇದ್ದಿದ್ದಕ್ಕೆ ಮೆಹಂದಿ ಹಚ್ಕೊಳಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಅದ್ರ ಸಂಬಂಧ ಮೆಹಂದಿ ಇವತ್ತು ಹಚ್ಕೊಳತ್ತೀವಿ ಬರ್ರಿ. ಹಚ್ಕೊಂಡ್ ನಾಳೆ ಇನ್ನೂ ಇನ್ನೊಂದು ಎಲ್ಲೇ ಹೋಗೋದೈತಿ, ಎಲ್ಲಿ ಹೋಗ್ತೇನೆ ಅಂತ ಹೇಳಿ ನೋಡ್ಕೊಂತೀರಿ, ಗೊತ್ತಾಕೈತಿ ನಿಮ್ಗೆ, ಬೆಳಗ್ಗೆ ಹೇಳ್ತೇನಂತ. ಬರೀ ಕೈಗೂ ಮೆಹಂದಿ ಹಚ್ಕೊಂಡೇನಿ, ತಡೀರಿ ತೋರಿಸ್ತೀನಿ.
ಅನ್ನ ಸಾರು.
ನಂಗೂ ರೊಟ್ಟಿ ಬೇಕು, ನಂಗೆ ರೊಟ್ಟಿ ಅನ್ನ ರೊಟ್ಟಿ ರೊಟ್ಟಿ ಮಡಿಕೆ ಕಾಳು ಪಲ್ಯ ನೋಡ್ರಿ.
ನಂಗೆ ರೊಟ್ಟಿ ಬೇಡ, ಅನ್ನ ಕೊಡು.
ಈ ಕಡೆ ಈಕೆ ಅಂಜು ತಗದಾಳ, ಈ ಕಡೆ ನಾ ತಕೊಂಡೇನಿ.
ಯವ್ವ,
ಬರ್ರಿ ಈಕೀಗ ನೋಡ್ರಿ, ಈಕಿನ ತಗದಾಳ. ಈಗ ಮಮ್ಮಿ ಊಟ ಮಾಡಿಸ್ತಾರೆ, ಊಟ ಮಾಡೋಣಂತ ಬರ್ರಿ. ಬರ್ರಿ, ಇಷ್ಟೈತಿ ಊಟಕ್ಕೆ. ಮಮ್ಮಿಗ ರೈಸ, ನಂಗೆ ರೊಟ್ಟಿ. ಬರ್ರಿ ಊಟ ಮಾಡೋಣ ಅಂತ. ಜಸ್ಟ್ ಊಟ ಆತ, ಮಮ್ಮಿನ ಊಟ ಮಾಡಿಸಿದ್ರೆ.
ನಾಳೆ ರಾತ್ರಿ ಹಸ್ತಾಳ ತಗೋ ಈಗ ಮಕ್ಕೋಲಿ ತಗೋರಿ.
ಈಗಲೇ ನಂಗೆ ಊಟ ಮಾಡಿಸಿ ಮಮ್ಮಿ ಈಗ ಊಟ ಮಾಡತ್ತಾರ.
ಈಗ ಈಗ ಬರಾತಿದ್ರು ನಿಂಗೆ ಕರ್ಯಾಕ.
ಇವತ್ತಿನ ಡೇನ ಇವತ್ತೇನು ಇವತ್ತಿನ ಡೇ ನೋಡ್ಕೊಂಬಂದ್ರಿಲ್ಲ ಹೆಂಗಿತ್ತು ಅಂತ ಹೇಳ್ತಾಳೆ. ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿದ್ರಂತೂ ಮರಿಬೇಡ್ರಿ. ಇವತ್ತಿನ ದಿನ ನಾನು ಇಲ್ಲಿಗೆ ಏನು ಮಾಡೋಣ ಅಂತ ಈ Vlog ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ ಒಂದು ಕೇರ್ ರೀಚ್ ಅಂತ ಇವತ್ತಿನ ದಿನ ಇಲ್ಲಿಗೆ ಏನು ಮಾಡೋಣ ಬರೀ. Tata, bye bye, good night.